ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ಮೊದಲು ಪ್ಲಾಸಿ ಕದನ ಮತ್ತು ಬಾಕ್ಸರ್ ಕದನದ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ನಾವು ದಕ್ಷಿಣ ಭಾರತದಲ್ಲಿ ರಾಜಕೀಯ ನಿಯಂತ್ರಣ ಸಾಧಿಸಿದ ಬ್ರಿಟಿಷರು ಹದಿನೆಂಟನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಸಂಪದ್ಭರಿತ ಬಂಗಾಳ ಪ್ರಾಂತ್ಯದ ಮೇಲೆ ಪೂರ್ಣ ನಿಯಂತ್ರಣ ಸಾಧಿಸಲು ಮುಂದಾದರು. ಕೃಷಿ, ವಾಣಿಜ್ಯ ಮತ್ತು ಕೈಗಾರಿಕಾ ಕ್ಷೇತ್ರದಲ್ಲಿ ಬಂಗಾಳ ಪ್ರಾಂತ್ಯವು ಸಮೃದ್ಧ ಬೆಳವಣಿಗೆಯನ್ನು ಹೊಂದಿತ್ತು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಕೂಡ ಈ ಪ್ರದೇಶದಿಂದ ಅಪಾರ ಲಾಭವನ್ನು ಕೂಡ ಗಳಿಸುತ್ತಿತ್ತು. ಹದಿನೇಳುನೂರ ಹದಿನೇಳರಲ್ಲಿ ಮೊಘಲ್ ದೊರೆ ಫಾರೂಖ್ ಶಿಯಾರನು ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ನೀಡಿದ ದಸ್ತಕ್ಗಳೇ ಅವರ ಲಾಭಕ್ಕೆ ಕಾರಣವಾಯಿತು. ದಸ್ತಕ್ ಎಂದರೆ ಯಾವುದೇ ತೆರಿಗೆ ಇಲ್ಲದೆ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡಲು ಹಾಗೂ ಸರಕುಗಳ ಸಾಗಣೆ ಮಾಡಲು ಬೇಕಾದ ಪರವಾನಿಗೆ ಪತ್ರಕ್ಕೆ ನಾವು ದಸ್ತಕ್ ಎಂದು ಕರೆಯುತ್ತೇವೆ. ಆದರೆ ಕಂಪನಿಗೆ ಸೀಮಿತವಾಗಿದ್ದ ಈ ದಸ್ತಕ್ಗಳನ್ನು ಕಂಪನಿಯ ನೌಕರರು ತಮ್ಮ ಖಾಸಗಿ ವ್ಯಾಪಾರ ವ್ಯವಹಾರಕ್ಕಾಗಿ ದುರುಪಯೋಗ ಪಡಿಸಿಕೊಳ್ಳತೊಡಗಿದರು. ಇದರಿಂದ ಬಂಗಾಳ ಸರ್ಕಾರಕ್ಕೆ ಅಪಾರ ನಷ್ಟ ಉಂಟಾಯಿತು. ಆದ್ದರಿಂದ ಮುರ್ಷದ್ ಅಲಿ ಖಾನ್ನನಿಂದ ಅಲಿವರ್ದಿ ಖಾನ್ವರೆಗಿನ ಎಲ್ಲ ನವಾಬರು ದಸ್ತಕ್ನ ದುರುಪಯೋಗವನ್ನು ವಿರೋಧಿಸಿದರು. ಇದೇ ವಿಚಾರಕ್ಕಾಗಿ ಮುಂದೆ ನವಾಬ್ ಮತ್ತು ಕಂಪನಿಯ ನಡುವೆ ಸಂಘರ್ಷಕ್ಕೆ ಎಡೆಮಾಡಿಕೊಟ್ಟಿತು. ಇದರ ಪರಿಣಾಮವಾಗಿಯೇ ಭಾರತದ ಇತಿಹಾಸಕ್ಕೆ ಹೊಸ ತಿರುವು ಕೊಟ್ಟ ಅತ್ಯಂತ ಮಹತ್ವಪೂರ್ಣವಾದ ಎರಡು ಯುದ್ಧಗಳು ನಡೆದವು. ಅವು ಎಂದರೆ ಪ್ಲಾಸಿ ಕದನ ಮತ್ತು ಬಾಕ್ಸರ್ ಕದನ. ಮೊದಲಿಗೆ ನಾವು ಪ್ಲಾಸಿ ಕದನದ ಬಗ್ಗೆ ತಿಳಿದುಕೊಳ್ಳೋಣ. ಬಂಗಾಳದ ನವಾಬನಾದ ಅಲಿವರ್ದಿ ಖಾನನು ಹದಿನೇಳುನೂರ ಐವತ್ತಾರರಲ್ಲಿ ನಿಧನನಾಗುತ್ತಾನೆ. ನಂತರ ಅವನ ಮೊಮ್ಮಗನಾದ ಸಿರಾಜ್ ಉದ್ ದೌಲನು ಅಧಿಕಾರಕ್ಕೆ ಬರುತ್ತಾನೆ. ಯುವ ನವಾಬನಾದ ಸಿರಾಜ್ ಉದ್ ದೌಲನು ಮತ್ತು ಬ್ರಿಟಿಷರಿಗೂ ಹದಿನೇಳುನೂರ ಐವತ್ತೇಳರಲ್ಲಿ ಇತಿಹಾಸದ ಪ್ರಸಿದ್ಧ ಪ್ಲಾಸಿ ಕದನವಾಗುತ್ತದೆ. ಈ ಪ್ಲಾಸಿ ಕದನವು ಜೂನ್ ಇಪ್ಪತ್ತ್ಮೂರು ಹದಿನೇಳುನೂರ ಐವತ್ತೇಳರಂದು ಕಲ್ಕತ್ತಾ ಬಳಿಯ ಭಗೀರಥಿ ನದಿಯ ದಡದಲ್ಲಿರುವ ಪಲಾಸಿಯಲ್ಲಿ ನಡೆಯುತ್ತದೆ. ಈ ಪ್ಲಾಸಿ ಕದನಕ್ಕೆ ಪ್ರಮುಖ ಕಾರಣಗಳು ಎಂದರೆ ಬಂಗಾಳದ ನವಾಬನಾದ ಸಿರಾಜುದ್ದೌಲನು ಬ್ರಿಟಿಷರಿಗೆ ನೀಡಿದ್ದ ವ್ಯಾಪಾರ ಸವಲತ್ತುಗಳ ದುರುಪಯೋಗ ಅತಿರೇಕವಾಗಿತ್ತು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕಾರ್ಮಿಕರು ಕೂಡ ತೆರಿಗೆ ಮತ್ತು ಸುಂಕವನ್ನು ಪಾವತಿಸದೇ ಇರುವುದು. ಬಂಗಾಳದ ನವಾಬನಾದ ಸಿರಾಜುದ್ದೌಲನ ಅನುಮತಿಯಿಲ್ಲದೆ ಬ್ರಿಟಿಷರಿಂದ ಕೋಲ್ಕತ್ತಾದ ಕೋಟೆ ನಿರ್ಮಾಣ ಸಿರಾಜುದ್ದೌಲನ ಕೋಪಕ್ಕೆ ಕಾರಣವಾಯಿತು ಮತ್ತು ಸಿರಾಜುದ್ದೌಲನು ಫೋರ್ಟ್ ವಿಲಿಯಂ ಕೋಟೆಯನ್ನು ಗೆದ್ದು ಕೆಲವು ಬ್ರಿಟಿಷರನ್ನು ಸೆರೆ ಹಿಡಿಯುತ್ತಾನೆ. ಸಿರಾಜನ ಆಕ್ರಮಣದಿಂದ ಸೆರೆ ಸಿಕ್ಕಿದ್ದ ಒಂದುನೂರ ನಲವತ್ತಾರು ಮಂದಿ ಬ್ರಿಟಿಷರನ್ನು ಒಂದು ಚಿಕ್ಕ ಕೋಣೆಯಲ್ಲಿ ಬಂಧಿಸಿಡುತ್ತಾನೆ. ಅವರಲ್ಲಿ ಒಂದುನೂರ ಇಪ್ಪತ್ತ್ಮೂರು ಮಂದಿ ಸಾವನ್ನಪ್ಪುತ್ತಾರೆ. ಇದನ್ನು ಕಪ್ಪು ಕೋಣೆಯ ದುರಂತ ಎಂದು ಕರೆಯುತ್ತಾರೆ. ಈ ಸುದ್ದಿ ಕೇಳಿದ ಬ್ರಿಟಿಷ್ ಅಧಿಕಾರಿಯಾದ ರಾಬರ್ಟ್ ಕ್ಲೈವ್ ಕೋಪಗೊಂಡು ಬಂಗಾಳದ ನವಾಬನಾದ ಸಿರಾಜುದ್ದೌಲನ ಮೇಲೆ ದಾಳಿಯನ್ನು ಮಾಡುತ್ತಾನೆ. ಈ ಯುದ್ಧದಲ್ಲಿ ರಾಬರ್ಟ್ ಕ್ಲೈವ್ ಜಯಗಳಿಸುತ್ತಾನೆ. ಕೊನೆಗೆ ಯುದ್ಧ ಭೂಮಿಯಿಂದ ತಪ್ಪಿಸಿಕೊಂಡ ಸಿರಾಜುದ್ದೌಲನು ಸೆರೆಹಿಡಿದು ಅವನನ್ನು ಕೊಲ್ಲುತ್ತಾರೆ. ಈ ಪ್ಲಾಸಿ ಕದನದ ಪರಿಣಾಮಗಳು ಎಂದರೆ ಮೀರ್ ಜಾಫರ್ನನ್ನು, ಅಂದರೆ ಸಿರಾಜುದ್ದೌಲನ ಸೇನಾಧಿಪತಿ, ಬಂಗಾಳದ ನವಾಬನಾಗಿ ಪಟ್ಟಾಭಿಷೇಕವನ್ನು ಮಾಡುತ್ತಾರೆ. ಬ್ರಿಟಿಷರು ತೆರಿಗೆ ಸಂಗ್ರಹದ ಹೆಸರಿನಲ್ಲಿ ಬಂಗಾಳದ ನಿವಾಸಿಗಳ ಮೇಲೆ ಕಠಿಣ ನಿಯಮಗಳು ಮತ್ತು ನಿಬಂಧನೆಗಳನ್ನು ಹೇರಲು ಪ್ರಾರಂಭಿಸುತ್ತಾರೆ. ಕೊನೆಗೆ ಮೀರ್ ಜಾಫರ್ನನ್ನು ಅಧಿಕಾರದಿಂದ ಕೆಳಗಿಳಿಸಿ ಅವನ ಅಳಿಯನಾದ ಮೀರ್ ಖಾಸಿಂನನ್ನು ಬಂಗಾಳದ ನವಾಬನಾಗಿ ಮಾಡುತ್ತಾರೆ. ಈ ಪ್ಲಾಸಿ ಕದನದ ವೇಳೆ ಅಲಿನಗರ ಒಪ್ಪಂದ ಅಥವಾ ಅಲಿಗಢ ಒಪ್ಪಂದ ಆಗುತ್ತದೆ. ಇದನ್ನು ಕಲ್ಕತ್ತಾ ಒಪ್ಪಂದ ಎಂದು ಕೂಡ ಕರೆಯುತ್ತಾರೆ. ಫೆಬ್ರವರಿ ಒಂಬತ್ತು ಹದಿನೇಳುನೂರ ಐವತ್ತೇಳರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ರಾಬರ್ಟ್ ಕ್ಲೈವ್ ಮತ್ತು ಬಂಗಾಳದ ನವಾಬ ಮಿರ್ಜಾ ಮಹಮ್ಮದ್ ಸಿರಾಜುದ್ದೌಲನ ನಡುವೆ ಈ ಒಪ್ಪಂದವಾಗುತ್ತದೆ. ಒಪ್ಪಂದದ ನಿಯಮಗಳ ಆಧಾರದ ಮೇಲೆ ನವಾಬನು ಹದಿನೇಳುನೂರ ಹದಿನೇಳರ ಮೊಘಲ್ ಚಕ್ರವರ್ತಿ ಫರೂಖ್ಸಿಯಾರ್ ಅವರ ಫರ್ಮಾನಿನ ಎಲ್ಲ ನಿಬಂಧನೆಗಳನ್ನು ಗುರುತಿಸಿಕೊಳ್ಳುತ್ತಾನೆ. ಅದಲ್ಲದೆ ಬಂಗಾಳದ ಮೂಲಕ ಹಾದುಹೋಗುವ ಎಲ್ಲ ಬ್ರಿಟಿಷ್ ಸರಕುಗಳನ್ನು ಸುಂಕಗಳಿಂದ ವಿನಾಯಿತಿ ನೀಡಲಾಗುತ್ತದೆ. ಒಪ್ಪಂದದ ಇತರ ತತ್ವಗಳಲ್ಲಿ ಬ್ರಿಟಿಷರು ಕೋಲ್ಕತ್ತಾವನ್ನು ಬಲಪಡಿಸುವುದರಿಂದ ಮತ್ತು ಕೋಲ್ಕತ್ತಾದಲ್ಲಿ ನಾಣ್ಯಗಳನ್ನು ಟಂಕಿಸುವುದರಿಂದ ಯಾವುದೇ ಅಡ್ಡಿಯಾಗುವುದಿಲ್ಲ ಎಂಬುದು ಈ ಒಪ್ಪಂದದ ಪ್ರಮುಖ ಕಾರಣವಾಗಿದೆ. ಮುಂದೆ ನಾವು ಬಾಕ್ಸರ್ ಕದನದ ಬಗ್ಗೆ ತಿಳಿದುಕೊಳ್ಳೋಣ. ಮೀರ್ ಖಾಸಿಂ ಒಬ್ಬ ಸಮರ್ಥ ಆಡಳಿತಗಾರ ಆಗಿದ್ದನು. ಈತನು ಸಹ ಆರಂಭದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಗೆ ನಿಷ್ಠಾವಂತ ಆಗಿದ್ದನು. ಎರಡು ಲಕ್ಷ ಪೌಂಡ್ ಹಣದ ಜೊತೆಗೆ ಕೆಲವು ಪ್ರದೇಶಗಳು ಕೂಡ ಬ್ರಿಟಿಷರಿಗೆ ಬಿಟ್ಟುಕೊಟ್ಟಿದ್ದನು. ಆದರೆ ಶೀಘ್ರವೇ ಮೀರ್ ಖಾಸಿಂ ತನ್ನನ್ನು ತಾನು ಸ್ವತಂತ್ರ ರಾಜನೆಂದು ಭಾವಿಸಿಕೊಳ್ಳುತ್ತಾನೆ. ಈ ದಸ್ತಕ್ ದುರ್ಬಳಕೆಯನ್ನು ಪರಿಶೀಲಿಸಿ ವ್ಯಾಪಾರವನ್ನು ಸುಂಕಮುಕ್ತ ಎಂದು ಘೋಷಿಸಿದನು. ಇದರಿಂದ ಭಾರತೀಯರು ಸುಂಕವಿಲ್ಲದೆ ವ್ಯಾಪಾರ ನಡೆಸುವ ಮೂಲಕ ಬ್ರಿಟಿಷರೊಂದಿಗೆ ನೇರ ಸ್ಪರ್ಧಿಗಳಾಗುತ್ತಾರೆ. ಪರಿಣಾಮ ಬ್ರಿಟಿಷರು ವ್ಯಾಪಾರಕ್ಕೆ ಭಾರಿ ಹೊಡೆತ ಬೀಳುತ್ತದೆ. ಬ್ರಿಟಿಷರು ಈ ಕಾರಣದಿಂದಾಗಿ ಮೀರ್ ಖಾಸಿಂನನ್ನು ಅಧಿಕಾರದಿಂದ ಕೆಳಗಿಳಿಸಿ ಮತ್ತೆ ಮೀರ್ ಜಾಫರ್ನನ್ನು ನವಾಬನಾಗಿ ಮಾಡುತ್ತಾರೆ. ಬ್ರಿಟಿಷರ ಕುಟಿಲತೆಯನ್ನು ಅರಿತಿದ್ದ ಮೀರ್ ಖಾಸಿಂ ಬ್ರಿಟಿಷರ ವಿರುದ್ಧ ಸಂಘಟನೆಯ ಹೋರಾಟಕ್ಕೆ ಮುಂದಾಗುತ್ತಾನೆ. ಈ ನಿಟ್ಟಿನಲ್ಲಿ ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಮೇಜರ್ ಹೆಕ್ಟರ್ ಮನ್ರೋ ನೇತೃತ್ವದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪಡೆಗಳು ಮತ್ತು ಬನಾರಸ್ ರಾಜ್ಯದ ಮಹಾರಾಜ ಬಲವಂತ್ ಸಿಂಗ್, ಬಂಗಾಳದ ನವಾಬ ಮೀರ್ ಖಾಸಿಂ, ಅವಧ್ನ ನವಾಬ ಸುಜಾ-ಉದ್-ದೌಲ ಮತ್ತು ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿ ಎರಡನೆಯ ಶಾ ಆಲಂ ರ ಸಂಯೋಜಿತ ಸೈನ್ಯಗಳ ನಡುವೆ ಬಾಕ್ಸರ್ ಕದನವಾಗುತ್ತದೆ. ಅಂತಿಮವಾಗಿ ಮೀರ್ ಖಾಸಿಂ ಈ ಯುದ್ಧದಲ್ಲಿ ಸೋತು ಪಲಾಯನ ಮಾಡುತ್ತಾನೆ. ಈ ಬಾಕ್ಸರ್ ಕದನಕ್ಕೆ ಪ್ರಮುಖ ಕಾರಣಗಳು ಎಂದರೆ, ರಾಜ್ಯದ ವ್ಯವಹಾರಗಳನ್ನು ಉತ್ತಮಗೊಳಿಸಲು ದೃಢನಿಶ್ಚಯ ಮಾಡಿದ್ದ ಬಲಿಷ್ಠ ಮತ್ತು ದಕ್ಷ ಆಡಳಿತಗಾರ ಮೀರ್ ಖಾಸಿಂ ಹದಿನೇಳುನೂರ ಅರವತ್ತೆರಡರಲ್ಲಿ ರಾಜಧಾನಿಯನ್ನು ಕಲ್ಕತ್ತಾದ ಮುರ್ಷಿದಾಬಾದ್ನಿಂದ ಬಿಹಾರದ ಮುಂಗೇರ್ಗೆ ಸ್ಥಳಾಂತರಿಸಿದನು. ಮೀರ್ ಖಾಸಿಂ ತನ್ನನ್ನು ತಾನು ಸ್ವತಂತ್ರ ಆಡಳಿತಗಾರನೆಂದು ಘೋಷಿಸಿಕೊಂಡನು. ಇದು ಬ್ರಿಟಿಷರನ್ನು ಕೆರಳಿಸಿತು. ಏಕೆಂದರೆ ಅವರು ಮೀರ್ ಖಾಸಿಂನನ್ನು ತಮ್ಮ ಕೈಗೊಂಬೆಯ ಆಡಳಿತಗಾರನನ್ನಾಗಿ ಮಾಡಬೇಕೆಂದು ಬಯಸಿದ್ದರು. ಹಾಗೆ ಮೀರ್ ಖಾಸಿಂ ತನ್ನ ಸೈನ್ಯಕ್ಕೆ ತರಬೇತಿ ನೀಡಲು ವಿದೇಶಿ ತಜ್ಞರನ್ನು ನೇಮಿಸಿಕೊಂಡನು. ಅವರಲ್ಲಿ ಕೆಲವರು ಬ್ರಿಟಿಷರೊಂದಿಗೆ ನೇರ ಸಂಘರ್ಷದಲ್ಲಿದ್ದರು. ಅವರು ಭಾರತೀಯ ವ್ಯಾಪಾರಿಗಳು ಮತ್ತು ಇಂಗ್ಲಿಷರನ್ನು ಒಂದೇ ರೀತಿ ನೋಡಿಕೊಂಡರು. ನಂತರ ಅವರಿಗೆ ಯಾವುದೇ ವಿಶೇಷ ಸವಲತ್ತುಗಳನ್ನು ಅವರು ನೀಡಲಿಲ್ಲ. ಇದು ಬ್ರಿಟಿಷರನ್ನು ಕೆರಳಿಸಿತು. ಇಂಗ್ಲಿಷ್ ವ್ಯಾಪಾರವನ್ನು ತಡೆಯುವ ಉದ್ದೇಶದಿಂದ ಸುಂಕ ತಪಾಸಣಾ ಕೇಂದ್ರವನ್ನು ಕೂಡ ಸ್ಥಾಪಿಸಿದನು. ತೆರಿಗೆ ನೀಡದೆ ಸಂಚರಿಸುವ ಇಂಗ್ಲಿಷ್ ಹಡಗುಗಳನ್ನು ಕೂಡ ತಡೆದನು. ಮುಂದೆ ಬಂಗಾಳ, ಬಿಹಾರ, ಒಡಿಸ್ಸಾಗಳಲ್ಲಿ ದಸ್ತಕಗಳ ದುರುಪಯೋಗ ತಡೆಗಟ್ಟಲು ಮೀರ್ ಖಾಸಿಂ ಕಂಪನಿಗೆ ಇದ್ದ ಸೌಲಭ್ಯವನ್ನು ಭಾರತೀಯರಿಗೆ ನೀಡಿದ್ದನ್ನು ಸಹಿಸದ ಬ್ರಿಟಿಷರು ಮೀರ್ ಖಾಸಿಂನನ್ನು ನವಾಬನ ಹುದ್ದೆಯಿಂದ ಕಿತ್ತು ಹಾಕಿ ಮತ್ತೆ ಮೀರ್ ಜಾಫರ್ನನ್ನು ನವಾಬನಾಗಿ ಅಧಿಕಾರಕ್ಕೆ ತಂದದ್ದು ಬಾಕ್ಸರ್ ಕದನಕ್ಕೆ ನೇರ ಕಾರಣವಾಯಿತು. ಈ ಬಾಕ್ಸರ್ ಕದನದ ಪರಿಣಾಮಗಳು ಎಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಬಂಗಾಳದಲ್ಲಿ ಪ್ರಮುಖ ಶಕ್ತಿಯಾಗಿ ಹೊರಹೊಮ್ಮಿತು. ನಂತರ ಈ ಯುದ್ಧವು ಭಾರತೀಯ ಆಡಳಿತಗಾರರಲ್ಲಿ ಅಂತರ್ಗತ ದೌರ್ಬಲ್ಯಗಳು ಮತ್ತು ವಿಭಜನೆಗಳನ್ನು ಬಹಿರಂಗಪಡಿಸಿತು. ಹಾಗೂ ಬಾಕ್ಸರ್ ಕದನವು ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಆಳ್ವಿಕೆಯ ಕೊನೆಗೊಳಿಸಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಕೂಡ ಎರಡನೆಯ ಆಲಂ ಶಾ ನೀಡಿದನು. ದಿವಾನಿ ಹಕ್ಕು ಎಂದರೆ ಭೂ ಕಂದಾಯ ವಸೂಲಿ ಮಾಡುವ ಹಕ್ಕನ್ನು ದಿವಾನಿ ಹಕ್ಕು ಎಂದು ಕರೆಯುತ್ತಾರೆ.
ಈ ಬಾಕ್ಸರ್ ಕದನವು ಅಲಹಾಬಾದ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ. ಈ ಅಲಹಾಬಾದ್ ಒಪ್ಪಂದವು ರಾಬರ್ಟ್ ಕ್ಲೈವ್ ಮತ್ತು ಮೊಘಲ್ ಚಕ್ರವರ್ತಿ ಎರಡನೆಯ ಶಾ ಆಲಂ ಮತ್ತು ಔದ್ನ ನವಾಬ ಸುಜ್ ಉದ್ ದೌಲನ ನಡುವೆ ಅಲಹಾಬಾದ್ನಲ್ಲಿ ಈ ಒಪ್ಪಂದವನ್ನು ಆಗುತ್ತದೆ. ಈ ಒಪ್ಪಂದದ ಪ್ರಕಾರ ಮೊಘಲ್ ಚಕ್ರವರ್ತಿ ಬ್ರಿಟಿಷರಿಗೆ ಬಂಗಾಳ, ಬಿಹಾರ ಮತ್ತು ಒಡಿಸ್ಸಾಗಳಲ್ಲಿ ಕಂದಾಯ ವಸೂಲಿ ಮಾಡುವ ದಿವಾನಿ ಹಕ್ಕನ್ನು ಹಾಗೂ ಸಿವಿಲ್ ನ್ಯಾಯಾಂಗ ಅಧಿಕಾರವನ್ನು ಕಂಪನಿಗೆ ಬಿಟ್ಟುಕೊಟ್ಟು ವಾರ್ಷಿಕ ಇಪ್ಪತ್ತಾರು ಲಕ್ಷ ವಿಶ್ರಾಂತಿ ವೇತನ ಪಡೆದುಕೊಂಡರು. ನಂತರ ಅಲಹಾಬಾದ್ ಒಪ್ಪಂದದ ಪ್ರಕಾರ ಸುಜುದ್ದೌಲನಿಗೆ ಅವಧ್ ಪ್ರಾಂತ್ಯವನ್ನು ಬಿಟ್ಟುಕೊಡಲಾಯಿತು. ಇದಕ್ಕೆ ಪ್ರತಿಯಾಗಿ ಅವನು ಕಂಪನಿಗೆ ಐವತ್ತು ಲಕ್ಷ ಯುದ್ಧ ಪರಿಹಾರವಾಗಿ ಕೊಡಲು ಒಪ್ಪಿಕೊಂಡನು. ಹಾಗೆ ಕಾರಾ ಮತ್ತು ಅಲಹಾಬಾದ್ಗಳನ್ನು ಮೊಘಲ್ ಚಕ್ರವರ್ತಿಗೆ ಅಂದರೆ ಎರಡನೇ ಶಾ ಆಲಂಗೆ ಕೊಡಲಾಯಿತು. ಹೀಗೆ ನಾವು ಇವತ್ತು ಪ್ಲಾಸಿ ಕದನ ಮತ್ತು ಬಾಕ್ಸರ್ ಕದನದ ಬಗ್ಗೆ ತಿಳಿದುಕೊಂಡೆವು. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.